ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ಒಂದು ಕಥೆಯನ್ನ ಹೇಳ್ತೀನಿ ಕೇಳಿ. ಆ ಕಥೆಯಲ್ಲಿ ಮುನೀರನ್ನ ನಾನು ಉದಾಹರಣೆಯನ್ನಾಗಿ ಇಟ್ಕೊಳ್ತೀನಿ. ಅಂದ್ರೆ ಪಾಕಿಸ್ತಾನದ ಚೀಫ್ ಕಮಾಂಡರ್ ಗೊತ್ತಲ್ವಾ? ಸೊ ಈ ಮುನೀರು ತನ್ನ ದೇಶದಲ್ಲಿ ಅತ್ಯಂತ ಸೇಫ್ ಆದ ಜಾಗದಲ್ಲಿ ಯಾರಿಗೂ ಗೊತ್ತಿಲ್ಲದ ಸೀಕ್ರೆಟ್ ಬಂಕರ್ ಅಥವಾ ಏರ್ ಬೇಸ್ನಲ್ಲಿ ನಿರಾಳವಾಗಿ ಕುಂತಿರ್ತಾನೆ. ಸೊ ಅವನ ಸುತ್ತಲೂ ಜಗತ್ತಿನ ಬೆಸ್ಟ್ ರೆಡಾರ್ಗಳಿದಾವೆ. ಆಕಾಶದ ಕಡೆ ಬಾಯಿ ತೆಗೆದು ನಿಂತಿರುವಂತಹ ಮಿಸೈಲ್ಗಳು, ಡಿಫೆನ್ಸ್ ಸಿಸ್ಟಮ್ಗಳು, ಒಂದು ಸಣ್ಣ ನೊಣನೂ ಕೂಡ ಬಂದರೂ ಹೊರೆ ಹೊಡೆದು ಉರುಳಿಸ್ತಾವಲ್ಲ ಅಂತಹ ಸಿಸ್ಟಮ್ಗಳು, ಟೆಕ್ನಾಲಜಿ ಅವರ ಹತ್ರ ಇದೆ. ಆತ ಆರಾಮಾಗಿ ಒಳಗಡೆ ಕಾಫಿ ಕುಡಿತಾ ಅಥವಾ ಬ್ರೇಕ್ಫಾಸ್ಟ್ ಮಾಡ್ತಾ ಕುಂತಿರ್ತಾನೆ. ಆದರೆ ದಿಢೀರನೆ ಒಂದು ಸದ್ದು ಬಂದ್ಬಿಡತ್ತೆ, ಢಮಾರ್ ಅಂತ ಕೇಳಿಸತ್ತೆ. ಯಾವುದೇ ಮುನ್ಸೂಚನೆ ಇಲ್ಲ, ಸೈರಿನ ಸದ್ದು ಇಲ್ಲ, ಆಕಾಶದಲ್ಲಿ ಯಾವುದೇ ವಿಮಾನಗಳಿಲ್ಲ, ರೆಡಾರ್ಗಳಿಗೆ ಯಾವ ಚುಕ್ಕೆಗಳು ಕೂಡ ಕಾಣಿಸ್ತಾ ಇಲ್ಲ. ಸೊ ಇಂತಹ ಸನ್ನಿವೇಶದಲ್ಲಿ ದಿಢೀರ್ನೆ ಬಂದು ಢಮಾರ್ ಅಂತ ಅನ್ನತ್ತಲ್ವಾ? ಹೌದು ಸ್ನೇಹಿತರೆ, ಸದ್ದಿಲ್ಲದೆ ಈ ಶತ್ರುವಿನ ಕ್ಯಾಂಪನ್ನ ಉಡಾಯಿಸುವಂತಹ ಶಸ್ತ್ರ ನಮ್ಮ ಭಾರತೀಯ ಏರ್ಫೋರ್ಸು ರೆಡಿ ಮಾಡ್ತಾ ಇದೆ. ಹೌದು ಸ್ನೇಹಿತರ, ಈ ಕಥೆಯನ್ನ ನಿಜ ಮಾಡಲು ನಮ್ಮ ಭಾರತೀಯ ಏರ್ಫೋರ್ಸ್ ರೆಡಿ ಆಗಿದೆ. ಅದು ಮಿಸೈಲ್ ಅಲ್ಲ, ಆದರೆ ಮಿಸೈಲ್ಗಿಂತ ಡೇಂಜರಸ್. ಅದಕ್ಕೆ ಜಿ ಪಿ ಎಸ್ ಬೇಕಾಗಿಲ್ಲ, ಆದರೂ ಗುರಿ ಗುರಿ ಮಾತ್ರ ಖಂಡಿತವಾಗ್ಲೂ ತಲುಪುತ್ತೆ. ಅದರ ಹೆಸರೇ SPICE thousand ಅಂತ. ಹಾಗಾದ್ರೆ ಬನ್ನಿ ಸ್ನೇಹಿತರ, ಈ SPICE thousand ಬಗ್ಗೆ ನಾ ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ತಿಳಿದುಕೊಳ್ಳೋಣ. ನಮ್ಮ ಭಾರತೀಯ ಏರ್ಫೋರ್ಸ್ ತಂಡ ಅಂತಹ ಒಂದು ಮಿಸೈಲ್ ರೆಡಿ ಮಾಡ್ತಾ ಇದೆ. ಇದು ಮಿಸೈಲ್ ಅಂತಾನೂ ಕೂಡ ಕರೆಸ್ಕೊಳ್ತಿಲ್ಲ, ಇದರ ಹೆಸರೇ SPICE thousand ಅಂತ. ಸೊ ಇದರೆಲ್ಲದರ ಬಗ್ಗೆ ವಿಚಾರವನ್ನ, ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಸ್ನೇಹಿತರ. ಮೊದಲನೇದಾಗಿ ಇದರ ರೇಂಜ್ ಎಷ್ಟಪ್ಪ ಅಂದ್ರೆ ನೂರರಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್. ಹೌದು, ಅಂದ್ರೆ ನಮ್ಮ ಫೈಟರ್ ಜೆಟ್ಗಳು ನಮ್ಮ ಪ ಭಾರತದ ಒಳಗೇನೆ ಇದ್ಕೊಂಡು ಪಾಕ್ನ ಬಾರ್ಡರ್ ದಾಟಿ ಒಳಗಡೆ ಇರ್ತಕ್ಕಂತಹ ಶತ್ರುಗಳ ಬಂಕರ್ಗೆ ಈ ಮಿಸೈಲ್ ಅನ್ನ ಬಿಟ್ಟು ಉಡಾಯಿಸಬಹುದು. ಸ್ನೇಹಿತರ, ಈ SPICE thousand ಅನ್ನ ರೆಡಿ ಮಾಡ್ತಾ ಇರುವಂತದ್ದು ಇಸ್ರೇಲ್ನ ರಫೇಲ್ ಅಡ್ವಾನ್ಸ್ ಡಿಫೆನ್ಸ್ ಸಿಸ್ಟಮ್. ಹೌದು ಸ್ನೇಹಿತರ, ಸೊ ಈ ಕಂಪನಿ ಈ ಒಂದು ರೈಫಲ್ ಅನ್ನ ರೆಡಿ ಮಾಡ್ತಾ ಇದೆ. ಸ್ನೇಹಿತರೆ, ಇದಕ್ಕೆ ಸ್ಮಾರ್ಟ್ ಗೈಡೆಡ್ ಕಿಟ್ ಅಂತಾನು ಕೂಡ ಕರೆಯಲಾಗತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾಲ್ಕುನೂರರಿಂದ ಐವತ್ತು ಕೆ ಜಿಯ ಬಾಂಬ್ ಇದು. ಸ್ನೇಹಿತರ, ಈ ಸ್ಮಾರ್ಟ್ ಗೈಡೆಡ್ ಕಿಟ್ ಏನಿದೆ ಅಲ್ವಾ, ಇದು ಬಾಂಬ್ ತರ ಅಲ್ಲ. ಬಾಂಬ್ಗಳು ಹೇಗೆ ಗ್ರಾವಿಟಿಯ ನಂತರ ಕೆಳಗಡೆ ಹೋಗಿ ಬಿದ್ದು ಬ್ಲಾಸ್ಟ್ ಆಗ್ತವೆ. ಆದರೆ ಇದನ್ನ ವಿಮಾನಗಳಿಂದ ಏನ ಈ ಒಂದು ಡ್ರಾಪ್ ಮಾಡ್ತೀವಲ್ಲ ಈ ಬಾಂಬನ್ನ, ಸೊ ಈ ಕಿಟ್ಟನ್ನ, ಇದಕ್ಕೆ ಕೆಳಗಡೆ ಹೋಗುವಾಗ ಪಂಖಗಳು ಓಪನ್ ಆಗ್ತದ, ವಿಂಗ್ಸ್. ಹೌದು, ಈ ಓಪನ್ ಆದ ವಿಂಗ್ಸ್ಗಳಿಂದ ಇದು ತೇಲಾಡ್ತಾ ತೇಲಾಡ್ತಾ ಇದರ ಒಂದು ಟಾರ್ಗೆಟ್ಗೆ ಹೋಗಿ ರೀಚ್ ಆಗಿ ಬ್ಲಾಸ್ಟ್ ಆಗುವಂಥದ್ದು.
ಇದು ಸಿಂಪಲ್ ಆದಂಥದ್ದು. ಸ್ಪೈಸ್ ಅಂದ್ರೆ ನಿಮಗೆ ಗೊತ್ತಿದೆ, ಇದು ಅತಿ ಕಡಿಮೆ ದರದಲ್ಲಿ ರೆಡಿ ಆಗ್ತಾ ಇರುವಂಥದ್ದು. ಶತ್ರುಗಳ ಒಂದು ಏರಿಯಾದಲ್ಲಿ ನಾವೇನು ಹೋಗ್ಬೇಕಂತೇನಿಲ್ಲ, ಪೈಲಟ್ಗಳು ಸೊ ಡೈರೆಕ್ಟ್ ಆಗಿ ನಮ್ಮ ದೇಶದ ಪೈಲಟ್ಗಳು ಇದನ್ನ ಫೈರ್ ಮಾಡಿದ್ರೆ ಸಾಕು, ಈ ಒಂದು ನೂರಕ್ಕಿಂತ ಒಂದು ನೂರ ಇಪ್ಪತ್ತೈದು ಕಿಲೋಮೀಟರ್ ಹೊರಗಡೆ ಇರ್ತಕ್ಕಂತಹ ಈ ಶತ್ರುಗಳ ಬಂಕರ್ಗಳಿಗೆ, ಶತ್ರುಗಳ ಕ್ಯಾಂಪ್ಗಳಿಗೆ ಹೋಗಿ ಬ್ಲಾಸ್ಟ್ ಆಗತ್ತೆ. ಸ್ನೇಹಿತರ, ಈಗಿನ ಸಂದರ್ಭದಲ್ಲಂತೂ ಯುದ್ಧ ಕೈಯಲ್ಲಿ ಆಗಲಿ ಅಥವಾ ಮುಂದೆ ಗನ್ಗಳಿಂದಾಗಿರ್ಲಿ ಆಗೋದಿಲ್ಲ. ಹೆಚ್ಚಾಗಿ ಎಲೆಕ್ಟ್ರಾನಿಕ್ ಯುದ್ಧ ಅಂತಾನೆ ಹೇಳಬಹುದು, ಎಲೆಕ್ಟ್ರಾನಿಕ್ ವಾರ್. ಶತ್ರುಗಳು ಏನು ಮಾಡ್ತಾರೆ, ನಮ್ಮ ಮಿಸೈಲ್ ಅಥವಾ ಬಾಂಬು ಇನ್ನೊಂದು ಶತ್ರುಗಳ ಒಂದು ಕ್ಯಾಂಪ್ಗಳಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿರತ್ತೆ ನಾವೇ ಶತ್ರುಗಳು, ಇವರೇ ಶತ್ರುಗಳಂತ. ಆದ್ರೆ ಆ ಸಂದರ್ಭದಲ್ಲಿ ಆ ಸ್ಥಳಗಳಲ್ಲಿ ಜಿ ಪಿ ಎಸ್ ಜಾಮರ್ಗಳನ್ನ ಅಳವಡಿಸಲಾಗಿರತ್ತೆ. ಇದರಿಂದ ಏನಾಗತ್ತೆ, ಬಾಂಬ್ಗಳ ಈ ಮಿಸೈಲ್ಗಳ ದಾರಿ ತಪ್ಪತ್ತೆ, ಎಲ್ಲೇ ಹೋಗ್ಬೇಕಾಗಿರ್ತಕ್ಕಂಥದ್ದು ಇನ್ಯಾವ ಕಡೆನೂ ದಾರಿ ತಪ್ಪಿ ಅಲ್ಲೇ ಬ್ಲಾಸ್ಟ್ ಆಗ್ಬಿಡತ್ತೆ. ಸೊ ಹೀಗಾಗಿ ಈಗಿನದ್ದು ಎಲೆಕ್ಟ್ರಾನಿಕ್ ವಾರ್ ಅಂತಾನೆ ಹೇಳ್ಬೋದು. ಆದ್ರೆ ಈ ಮಿಸೈಲ್, ಈ ಕಿಟ್ಟು ಆ ರೀತಿ ಅಲ್ಲ. ಈ ಕಿಟ್ ಬಾಂಬ್ ಇದೆ ಅಲ್ವಾ, ಸೊ ನೀವು ಜಿ ಪಿ ಎಸ್ ಆದರೂ ಹಾಕಿ ಅಥವಾ ಇನ್ನು ಯಾವುದೇ ಜಾಮರ್ ಆದರೂ ಅಳವಡಿಸಿ, ನಾನಂತರೂ ನನ್ನ ಗುರಿ ತಪ್ಪದೆ ಬಿಡಲ್ಲಪ್ಪ ಅಂತ ಹೇಳತ್ತೆ. ಸ್ನೇಹಿತರ, ಇದರಲ್ಲಿ E O I R electro optical infer ಅಂತ ಕರಿತೀವಿ. ಸೊ ಇದನ್ನ ಅಲ್ಲಿ ಟೆಕ್ನಾಲಜಿ ಅಳವಡಿಸಲಾಗಿದೆ. ಇನ್ನು ಇದರ ಜೊತೆಗೆ ಸಿನ್ ಮ್ಯಾಜಿಕ್ ಅಲ್ಗೋರಿದಮ್ ಕೂಡ ಇದಕ್ಕೆ ಅಳವಡಿಸಲಾಗಿದೆ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಇದಕ್ಕೆ ಇದರದೇ ಆದಂತಹ ಕಣ್ಣು ಮೆದುಳುಗಳಿದಾವೆ, ಅದನ್ನ ಸೆಟ್ ಮಾಡಲಾಗತ್ತೆ. ಹೇಗಪ್ಪ ಅಂದ್ರೆ ಸ್ನೇಹಿತರ, ಈ ಬಾಂಬನ್ನ ಬಿಡೋಕ್ಕಿಂತ ಮುಂಚೆ, ಅಂದ್ರೆ ಫೈರ್ ಮಾಡೋಕ್ಕಿಂತ ಮುಂಚೆ ಈ ಸ್ಯಾಟಲೈಟ್ ಇರತ್ತಲ್ವಾ, ಅದರದೇ ಆದಂತಹ ಫೋಟೋಗಳನ್ನ ತೆಗೆದುಕೊಂಡು ಈ ಬಾಂಬ್ನಲ್ಲಿ ಅಳವಡಿಸಲಾಗಿರತ್ತೆ. ಈ ಮೆಮೊರಿಗಳನ್ನ ಈ ಬಾಂಬ್ಗಳಲ್ಲಿ ಸೇವ್ ಮಾಡಲಾಗಿರುತ್ತೆ. ನೋಡಪ್ಪ ಕಿಟ್ ಬಾಂಬು, ಇದೇ ಒಂದು ಬಿಲ್ಡಿಂಗು, ಇಲ್ಲೇ ಹೋಗಿ ನೀನು ಬ್ಲಾಸ್ಟ್ ಆಗಬೇಕು, ಅಲ್ಲೇ ನಿನ್ನ ಜಾಗಕ್ಕೆ ಸೇರಬೇಕು ಅಂತ ಮೈಂಡ್ ಸೆಟ್ ಮಾಡಿ ಕಳುಹಿಸಿದ ಹಾಗೆ ಮೆಮೊರಿಯನ್ನ ಫಿಕ್ಸ್ ಮಾಡಲಾಗತ್ತೆ. ಇದನ್ನ ಬಿಟ್ಟ ತಕ್ಷಣ ಇದು ತನ್ನ ಒಂದು ಮೆಮೊರಿಗಳನ್ನ ನೋಡ್ತಾ ಹೋಗುತ್ತೆ. ಅಂದ್ರೆ ಇಮೇಜ್ಗಳನ್ನ, ಫೋಟೋಸ್ಗಳನ್ನ ನೋಡ್ತಾ ಕೆಳಗಡೆ ಇರ್ತಕ್ಕಂತಹ ಭೂಮಿಯನ್ನ ಕೂಡ ಮ್ಯಾಚ್ ಮಾಡ್ತಾ ಹೋಗುತ್ತೆ. ಕೊನೆಯ ತನ್ನ ಒಂದು ಏರಿಯಾಗೆ ಹೋಗಿ ಸೇರಿ ಬ್ಲಾಸ್ಟ್ ಆಗುತ್ತೆ. ಸೊ ಈ ರೀತಿ ಸಿಸ್ಟಮ್ ಅನ್ನ ಈ SPICE thousand ಒಳಗೆ ಸೇರಿಸಿರುವಂತಕ್ಕಂಥದ್ದು. ಸೊ ಇದನ್ನ ಏನಾದ್ರೂ ಪೂರ್ತಿಯಾಗಿ ರೆಡಿ ಮಾಡಿದ್ದೆ ಆದ್ರೆ ಯಾವ ರೇಂಜ್ಗೆ ಭಾರತ ಮುಂದುವರಿಯುತ್ತೆ ಅಂದ್ರೆ ಇಸ್ರೇಲ್ ನಮಗೂ ಕೂಡ ಕೊಟ್ಟೆ ಕೊಡುತ್ತೆ. ಇದನ್ನ ಇಸ್ರೇಲ್ ಹಾಗೂ ಭಾರತ ಸೇರಿಸಿ ರೆಡಿ ಮಾಡ್ತಾ ಇದ್ದಾವೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಭಾರತ ಇಸ್ರೇಲ್ ಬಲಿಷ್ಠವಾದಂತಹ ಈ ಕಿಟ್ ಅನ್ನ ರೆಡಿ ಮಾಡ್ತಾ ಇರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಇದರಿಂದ ಬಹಳಷ್ಟು ಬೆನಿಫಿಟ್ಸ್ ನಮ್ಮ ಭಾರತ ಹಾಗೂ ಇಸ್ರೇಲ್ಗೆ ಸಿಗತ್ತೆ. ಇದರಿಂದ ಆದಾಯ ಕೂಡ ಗಳಿಸಬಹುದು. ಜೊತೆಗೆ ವಿರೋಧ ರಾಷ್ಟ್ರಗಳಿಗೆ ಅಂದ್ರೆ ಶತ್ರುಗಳಿಗೆ ಮುಗಿಲನ್ನು ಕೂಡ ಆಕಾಶವನ್ನು ಕೂಡ ತೋರಿಸಬಹುದು. ಸೊ ಹಾಗಾದ್ರೆ ಸ್ನೇಹಿತರ, ಹೇಗನಿಸ್ತು ಈ SPICE thousand? So ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.